ನನ್ನ ಮೂಗೂರು ದೇವಸ್ಥಾನ ತಿಪ್ಪದೇ ತಿಪ್ಪ ದೇವಸ್ಥಾನದ ಪಾರ್ಪತ್ಯದ ಸಾಗರ್ ಅಂತ ನಾನು ಎರಡು ಸಾವಿರದ ಹದಿನಾರನೇ ಇಷ್ಟಿಯಿಂದ ಈ ದೇವಸ್ಥಾನಕ್ಕೆ ಅಪಾಯಿಂಟ್ ಆಗಿದ್ದೀನಿ ನಮ್ಮ ಇಲ್ಲಿ ಜಾತ್ರೆ ವಿಶೇಷ ಏನಂತಂದರೆ ಐದು ದಿನ ವಿಶೇಷ ಇರುತ್ತೆ ಸರ್ ಮೊದಲನೇ ದಿನ ಬಂಡಿ ಉತ್ಸವ ಅಂತ ಆ ಬಂಡಿ ಉತ್ಸವ ತುಂಬ ವಿಜೃಂಭಣೆಯಿಂದ ನಮ್ಮ ಇಲ್ಲ ಇರುವಂಥ ಮೂಗೂರಿ ಜನ ಮತ್ತು ಅಕ್ಕಪಕ್ಕದ ಜನಗಳೆಲ್ಲ ಸೇರಿ ಅವ್ರ ರಾಸುಗಳನ್ನು ತೊಗೊಬಂದು ಬಂಡಿಗಡ್ಡಿ ಬಂಡಿ ಓಡಿಸ್ತೀವಿ ಸರ್ ನಮ್ಮ ಇಲ್ಲಿ ಬಂಡಿ ಉತ್ಸವಕ್ಕೆ ಸುತ್ತ ಐದೂರು ಏಳು ಊರಿಂದ ಬಂಡಿಗಳು ಬರ್ತಾಯಿದ್ದೆ ಈಗ ಒಂದು ಐದು ಊರು ಬರ್ತಾ ಇದೆ ಈಗ ಒಂದು ಏಳು ವರ್ಗ ಬಂಡಿ ಬರ್ತಾ ಇದೆ ನಾವು ಬಂಡಿ ಹಬ್ಬ ತುಂಬ ವಿಜೃಂಭಣೆಯೇ ಮಾಡ್ತೀವಿ ಈ ರಾಶಿಗಳು ಕಟ್ಟಿ ಎಲ್ಲ ತುಂಬ ವಿಜೃಂಭಣೆ ಮುಗಿಸಿದ್ರು ಅದಾದ ನಂತರ ಅದರ ನಾಳೆಗೆ ಮಾಡ್ತಾ ಮಾಡ್ತಾಯಿದ್ವಿ ಚಪ್ಪೋತ್ಸವ ತುಂಬ ಚೆನ್ನಾಗಿ ನಡೀತದೆ ಹೂವಿನ ಪಲಾಕ್ಕಿ ಉತ್ಸವ ಅಂತ ಆ ಹೂವಿನ ಪಲಾಕ್ಕಿ ಉತ್ಸವ ದೇವರು ಮೂಡಲಿಕ್ಕೆ ಹುಡುಕಂಡು ಅದು ಅಷ್ಟು ಅಲಂಕಾರ ಇರ್ತದೆ ಹೂವಿನ ಪಲ್ಲಕ್ಕಿ ಉತ್ಸವಕ್ಕೆ ಅದಾದ ನಂತರ ನೋಡಿದ್ರೆ ಏನು ರಥ ಇದೆ ರಥ ರಥೋತ್ಸವ ಅಂತ ರಥೋತ್ಸವ ತುಂಬ ವಿಜೃಂಭಣೆಯ ನಡೆದಿದೆ ಸರ್ ನಮಗೆ ಅದಾದ್ಮೇಲೆ ನಿನ್ನೆ ಸಹ ಚಿಗುರು ಆಗಿದೆ ಅದು ಮೂಗುರು ಚಿಗುರು ಅಂತ ಆ ಚಿಗುರು ಏನು ವಿಶೇಷ ಅಂತಂದರೆ ಒಂದು ದಿನಕ್ಕೆ ಚಿಗುರು ಬರುತ್ತೆ ಏನಂದರೆ ಹಿಂದಿನ ದಿನ ನಾವೇ ಅದು ಮರದ ಇದು ಮಾಡಿರ್ತೀವಿ ಅದು ನಾಳೆಗೆ ಒಂದೇ ದಿನಕ್ಕೆ ಚಿಗುರು ಬರುತ್ತೆ ತಾಯಿ ಶಕ್ತಿ ಅದು ಏನಿದೆ ಒಂದು ತಾಯಿ ಶಕ್ತಿ ಇದೆ ಅದಾದ ನಂತರ ಇವತ್ತು ನಮಗೆ ವೈಮಾಳಿಗೆ ಉತ್ಸವ ಗುಡಿ ಗುಡಿನ ಅಂತ ನಮ್ಮ ಊರಲ್ಲಿ ನಾವು ಹೇಳ್ತೀವಿ ವೈಮಾಳಿಗೆ ಉತ್ಸವ ದೇವ್ರ ಗುಡಿ ಕೂತು ನಮ್ಮ ಇಲ್ಲಿ ಭಾಷೆ ನಾವು ಹೇಳ್ಕೊತೀವಿ ಅದು ದೇವರು ಇವತ್ತು ಗುಡಿ ಕೂದ್ರೆ ಇನ್ನು ಬರೋದೇ ನೆಕ್ಸ್ಟ್ ಜಾತ್ರೆ ಇದೆ ಒಂದು ಮುಂದಿನ ವರ್ಷಕ್ಕೆ ನಮ್ಮ ಜಾತ್ರೆ ಬರುತ್ತೆ ಸರ್ ಪ್ರತಿ ವರ್ಷವೂ ತಾವು ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಾ ಹೌದು ಸರ್ ಎಷ್ಟು ಊರು ಜನ ಸೇರ್ತಾರೆ ಸರ್ ಸರ್ ಎಷ್ಟು ಊರು ಜನ ತುಂಬ ಇಲ್ಲಿಗೆ ನಮಗೆ ಈ ಕನಕಪುರ ತಾಲೂಕು ರಾಮನಗರ ತಾಲೂಕು ಜಿಲ್ಲೆ ಅಪ್ ಟು ಬೆಂಗಳೂರು ಸಿಟಿಯಿಂದ ಮತ್ತು ತಮಿಳುನಾಡಿನ ತುಂಬ ಜನ ಬರ್ತಾರೆ ಸರ್ ನಮ್ಮಲ್ಲಿಗೆ ಕಮ್ಮಿ ಅಂದ್ರೆ ಈಗಾಗಲೇ ನನ್ನಿಷ್ಟ ಒಂದು ಲಕ್ಷ ಜನ ಮೇಲೆ ಬಂದು ಹೋಗಿದ್ದಾರೆ ದರ್ಶನ ಮಾಡಿ ಹೋಗಿದ್ದಾರೆ ಅಷ್ಟು ಜನ ಈ ಸಲ ಈ ಸಲ ಮಾತ್ರ ತುಂಬ ಜನ ಬಂದಿದೆ ಸರ್ ವಿಜೃಂಭಣೆ ತುಂಬ ವಿಜೃಂಭಣೆಯಿಂದ ನಮ್ಮ ಜಾತ್ರೆ ಆಗಿದೆ ಈ ಸಲ ತಾಯಿಯ ಇತಿಹಾಸ ಏನು ಹೇಳುತ್ತೆ ಸರ್ ಸರ್ ತಾಯಿ ಇತಿಹಾಸ ಅಂತಂದರೆ ಇದು ನಮ್ಮ ತಾಯಿದು ಅವಾಗಿಂದ ಸರ್ ಇದು ದೇವರು ಇಲ್ಲಿ ಚಿಗುರು ಕಡೆಯೋ ವಿಚಾರವಾಗಿ ಬಂದಾಗ ತಾಯಿ ಇಲ್ಲಿ ಇರುತ್ತೆ ಸರ್ ಈಗ ಅದೇ ಚಿಗುರು ಅದೇ ನಾವು ಕೇಳ್ಬಿಟ್ಟ ಚಿಗುರು ಕಡೆ ಯಾವ ರೀತಿ ಅದು ನೀವು ಕಣ್ಣಾರ ಕಂಡಿದ್ದೀರಾ ಇದೆ ಆವಾಗೆಲ್ಲ ಅವಾಗೆಲ್ಲ ಇಟ್ಟಿದ್ದಾರೆ ಎಲ್ಲ ನೋಡಿದ್ದಾರೆ ಅದನ್ನೆಲ್ಲ ಮಾಡಿದ್ರು ಸರ್ ಇದೇ ರೀತಿ ಯಾರೋ ಬಂದರು ಒಬ್ರು ಕ್ಯಾಮ್ರಾ ಇಟ್ಟಿದ್ರು ಫಿಟ್ ಮಾಡಿದ್ರು ಯಾವುದೋ ಒಂದು ಚಿತ್ರದಲ್ಲಿ ಅದನ್ನು ಎಲ್ಲ ಪ್ರೂವ್ ಆಗಿದೆ ಸರ್ ನಮ್ಮಲ್ಲಿ ಚಿಗುರದಲ್ಲ ಅದು ಬ್ಲರ್ ಆಗಿದೆ ಬ್ಲಾಂಕೆಟ್ ಫುಲ್ ಬ್ಲರ್ ಆಗಿರುತ್ತೆ ಆ ಟೈಮಲ್ಲಿ ಬ್ಲರೇ ಆಗಿದೆ ರೆಕಾರ್ಡಿಂಗ್ಸ್ ಕ್ಯಾಮ್ರೆ ಇಟ್ಟು ಬಂದಿದ್ರು ಅದು ಬ್ಲರ್ ಆಗಿದೆ ಸರ್ ಆಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಏನಾಗಿದೆ ಅಂತಂದ್ರೆ ಅಂದರೆ ಚಿಗುರನ್ನ ಅರಮನೆ ಕಳಿಸ್ಕೊಡ್ತೀವಿ ಅರಮನೆಗೆ ಹೋಗ್ತಾರೆ ಸರ್ ಅರಮನೆ ಹೋಗ್ತಾರೆ ಅದು ಮಯೋದು ಅರ್ಸ್ಕ ಸಡೆಯೋ ತರಲಿಕ್ಕೆ ಮರೆ ಅದು ಹಳೆ ಬಿಲ್ಡಿಂಗ್ ಇದೆ ಮೇಲೆ ಪಕ್ಕ ಫಸ್ಟ್ ಅವರ ಅರ್ಸುಗಳು ಸಹ ರಾಜರು ಮನೆ ತಂದರೆ ಬಂದು ಉಳಿದಾಗ ನಮಗೆ ಆ ಅರಮನೆ ಚಿನ್ನವೇ ಸಹ ನಮ್ಮ ಹತ್ರ ಸುಮಾರು ಇರೋದಿಲ್ಲ ದೇವರಿಗೆ ಬರೋಲ್ಲ ಬಂದಿರೋಲ್ಲ ಹಳೆ ಚಿನ್ನವೇ ಅದೇ ತುಂಬ ಅರಮ ಅರಮನೆಯಿಂದ ನಮ್ಮ ಉಡುಗೊರೆ ಬಂದಿರೋದು ಚಿನ್ನ ಹಳೆ ತಾಯಿ ಇದಕ್ಕೆ ಎಲ್ಲ ಪ್ರತಿ ವರ್ಷವೂ ಕೂಡ ಪ್ರತಿಯೊಂದು ಗ್ರಾಮಸ್ಥರು ಸೇರಿ ಇಷ್ಟು ವಿಜೃಂಭಣೆಯನ್ನು ಮಾಡ್ತಾರೆ ಗ್ರಾಮದ ನಮ್ಮ ಊರಲ್ಲಿ ಸರ್ ಪ್ರತಿ ಜನಾಂಗದ ಎಲ್ಲ ಜನಾಂಗ ಸೇರಿ ಹಬ್ಬ ಮಾಡ್ತೀವಿ ಸರ್ ಪ್ರತಿ ಒಬ್ಬ ಜನಾಂಗಕ್ಕೂ ಒಂದೊಂದು ಜವಾಬ್ದಾರಿಗಳಿದೆ ಸರ್ ನಮ್ಮ ಊರಲ್ಲಿ ಈ ತಾಯಿ ವಿಶೇಷತೆ ಏನಿದೆ ಸರ್ ವಿಶೇಷತೆ ಅಂದರೆ ಇದು ಚಿಗುರು ಬರುತ್ತೆ ಒಂದು ದಿನದಲ್ಲಿ ಮತ್ತೆ ತಾಯಿ ತುಂಬ ಶಕ್ತಿಶಾಲಿ ಸರ್ ನೀವು ಒಂದ್ಸಲಿ ನೀವು ಶ್ರೀಚಕ್ರನ ತಾಯಿರೋದು ಇದರಲ್ಲಿ ಆಮೇಲೆ ತಾಯಿ ರುದ್ರಾಕ್ಷ್ಮಿ ಅಭಿಷೇಕ ಮಾಡ್ತಾರೆ ಸರ್ ನಮ್ಮಲ್ಲಿ ಆಮೇಲೆ ತಾಯಿದು ಶಕ್ತಿ ಅಂದರೆ ಸರ್ ನಿಮಗೆ ಅದನ್ನು ಯಾರು ಅನುಭವ ಆಗುತ್ತೆ ಯಾರು ಬಂದು ಮನಸ್ಸು ಬಿಚ್ಚು ಯಾರು ಮಾತಾಡ್ತಾರೆ ತಾಯಿ ಮುಂದೆ ನಿಂತ್ಕೊಂಡು ಕಷ್ಟ ಇಟ್ಕೊಂಡು ಯಾರು ಮನಸ್ಸು ಬಿಚ್ ಮಾತಾಡಿರ್ತಾರೆ ಮಾಡಿರ್ತಾರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಸರ್ ಅಂದರೆ ಅವರ ಮನ ಮನೋಭಾವನೆಗಳು ನಮ್ಮಲ್ಲಿ ಹೂವನ್ನ ಸೀರೆ ಮಾಡ್ತೀವಿ ಸರ್ ಇದನ್ನು ಯಾವುದನ್ನು ನಾನು ಹೂವನ್ನು ಸೀರೆಯನ್ನು ಮಾಡ್ತೀವಿ ಅದನ್ನು ಅರಸ್ಕೋದೆ ಸರ್ ತುಂಬ ಜನ ನಮಗೆ ಒಳ್ಳೆಗಾದರೆ ತಾಯಿ ನನಗೆ ಒಳ್ಳೇದು ಮಾಡ್ತಾರಲ್ಲ ನೀನು ಬಂದು ನಾನು ಆಚಾರದಲ್ಲಿ ಹೂವಿನ ಅಲಂಕಾರ ಮಾಡಿಸ್ಕೊಡ್ತೀನಿ ದೇವ್ರಿಗೆ ಅಂತ ಅಲ್ಲಿ ನಮ್ಮಲ್ಲಿ ಅದೊಂದು ರೆಗ್ಯುಲರ್ ಸರ್ ಅದು ಯಾವುದು ಹೂವು ಸೇರಿ ಹೂವಿನ ಅಲಂಕಾರದ್ದು ರೆಗ್ಯುಲರ್ ಅಂದರೆ ನೀವು ನಾನೊಬ್ಬ ಭಕ್ತ ನಾನು ಹರಿಸ್ಕೊಂಡಿರ್ತೀನಿ ತಾಯಿಗೆ ನನಗೆ ಒಳ್ಳೇದಾದ ತಾಯಿ ಬಂದಿನ ಇಷ್ಟು ನಿನ್ನ ಇಷ್ಟೆಲ್ಲ ನನ್ನ ನನ್ನ ಮನಸ್ಸಿಗೆ ಆದ್ರೆ ತಾಯಿ ಒಳ್ಳೇದಾದ್ರು ತನ್ನ ನಿಮ್ಮ ನಾನು ಉಳ್ಳಾರ ಮಾಡ್ಕೊಡ್ತೀನಿ ಅಂತ ಅದು ತುಂಬ ನಡೆಯುತ್ತೆ ಸರ್ ಅಮ್ಮ ಪ್ರತಿದಿನವೂ ಈ ತಾಯಿಗೆ ಪೂಜೆ ಇರುತ್ತೆ ಪ್ರತಿದಿನ ಇರುತ್ತೆ ಸರ್ ಪ್ರತಿದಿನ ಒಂದು ಮುನ್ನೂರ ದಿನ ಒಂದು ದಿನ ತಾಯಿ ಪೂಜೆ ತಪ್ಪಲ್ಲ ಪ್ರತಿದಿನ ಪೂಜೆ ಇದ್ದೇ ಇರುತ್ತೆ ಹಾಂ ಸರ್ ಅದೇ ಒಡವೆ ಬಗ್ಗೆ ಹೇಳ್ತಾ ಇದ್ರಿ ಒಡವೆ ಅಂದರೆ ನಾವು ಅದೇ ಉತ್ಸವ ಅಂತ ಮಾಡ್ತೀವಿ ಸರ್ ಜಾತ್ರೆಗೂ ಮುಂಚೆ ಐದು ದಿನ ಮುಂಚೆ ಆ ಅದೇ ದಿನ ನಾವು ಪ್ರಜೆ ಒಡವೆ ಇರುತ್ತೆ ಸರ್ ಅದು ಅದೇ ಉತ್ಸವ ಮಾಡಿದ್ರೆ ನಾವು ರಾಷ್ಟ್ರ ಪ್ರಜಿ ಆಫೀಸಿನ ಚಿನ್ನದಾಗ್ಬಿಡ್ತೀವಿ ಸರ್ ಬಡವೆ ಆಭರಣದ ಹೋಗ್ತಾಯ್ತು ಪ್ರತಿ ಸಲವೂ ತರಬೇಕಾದ್ರೆ ಪೊಲೀಸ್ ಸಿಬ್ಬಂದಿ ಜೊತೆಗೂಡೇ ತರ್ತೀರ ನೀವು ಪ್ರತಿ ಒಂದು ಸಲ ಮುಡಿಗಡೆ ಇರುತ್ತೆ ಸರ್ ಮುಡಿಗಡನ್ನು ಕಳಿಸ್ಕೊಡ್ತಾರೆ ನಮಗೆ ನಿಮ್ಮ ಆ ಮುಡಿಗಡ ಒಡವೆ ಜೊತೆಗೆ ಬರುತ್ತೆ ಸರ್ ಆ ಒಡವೆ ಹೋಗ್ಬ್ರಿಗೆ ಜೊತೆಗೆ ತೊಡತೀವಿ ಸರ್ ಅವರು ಕೊನೆಯದಾಗೆ ಜನತೆಗೆ ಈ ಮೂಗೂರು ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಇಷ್ಟೆಲ್ಲ ಕಾರ್ಯಕ್ರಮ ನಡೆಯಿತು ಸರ್ ಮೂವೂರು ಜನತೆಗೆ ನಾವು ತುಂಬ ಚಿರವಣಿಗೆ ಆಗಿರ್ತೀವಿ ಸರ್ ಈ ವಿಷಯದಲ್ಲಿ ಯಾಕಂದರೆ ಪ್ರತಿ ಜನಾಂಗದವರು ಪ್ರತಿ ಒಂದು ಕೋಮಲ್ಲೂ ಎಲ್ಲರೂ ಅವ್ರವ್ರ ಜವಾಬ್ದಾರಿಯಿಂದ ತುಂಬ ಅಚ್ಚುಕಟ್ಟಾಗಿ ತುಂಬ ಸಮಾಧಾನದಿಂದ ಸರ್ ಎಲ್ಲ ತುಂಬ ನೀಡಿ ಮಾಡ್ಕೊಟ್ಟಿದ್ದಾರೆ ಸರ್ ಎಲ್ಲ ಜಾತ್ರೆ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ವಿ ಸರ್ ಅಷ್ಟು ಚೆನ್ನಾಗಿದೆ ಸರ್ ಜಾತ್ರೆ ಸಲ ಅಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಕಟ್ ಇದೇ ಥರ ಸರ್ ನಮ್ಮ ಜಾತ್ರೆ ಪ್ರತಿ ವರ್ಷ ನಡೆಯೋದ್ರಿಂದ ನಮ್ಮ ಸುತ್ತಮುತ್ತ ಊರಿನ ಎಲ್ಲ ಜನಗಳು ಇದೇ ರೀತಿ ನಮಗೆ ಸಹಕರಿಸಿ ನಮ್ಮ ಜನಾಂಗ ನಮ್ಮ ಊರಿನ ಜನತೆಗಳು ಇದೇ ರೀತಿ ಸಹಕಾರ ಕೊಟ್ಟು ನಮ್ಮ ಊರಿನ ಜಾತ್ರೆ ಇನ್ನೂ ವಿಶೇಷವಾಗಿ ನಡೆದಿದೆ ಅಂತ ಕೇಳ್ತೀನಿ ನರಸೀಪುರದ ಮೂಗೂರು ಜಾತ್ರೆಯು ಅತ್ಯಂತ ವಿಜೃಂಭಣೆಯಿಂದ ನಡೆದಿದ್ದು ಎಲ್ಲ ಭಕ್ತಾದಿಗಳಿಗೂ ಸರ್ವಸುಖ ಶಾಂತಿ ನೀಡಲೆಂದು ಎಂದು ಕಾರ್ಯಪತ್ಗರ್ ಸಾಗರ್ ಅವರು ಅಭಿನಂದಿಸಿದರು मेरे बाप ने नहीं नहीं गया बनी बनी सर नहीं नहीं सर दिल्ली रोड पर होना बनी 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 साथ में होंगे देवो